ಸೊ Mahindra Jeeto Plus ಇದೆ, ಎರಡ್ ಸಾವಿರದ ಇಪ್ಪತ್ತೆರಡು. ಡೀಟೇಲ್ ಹೇಳಿ ಸರ್.
ಎರಡು ಸಾವಿರದ ಇಪ್ಪತ್ತೆರಡು ಸಿಂಗಲ್ ಓನರ್ ಗಾಡಿ ಇದು.
ಓಕೆ,
ನಾಲ್ಕು ಕಾಲು ಲಕ್ಷ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೆಷಿಯಬಲ್ ಮಾಡಿಕೊಡ್ತೀನಿ.
ನೆಗೋಷಿಯಬಲ್. ಫೈನಲ್ ಎಷ್ಟಕ್ಕೆ ಆಗ್ಬೋದು ಸರ್ ಇದು?
ಫೈನಲ್ ಬಂದರೆ ಕಸ್ಟಮರ್ ಬಂದರೆ ನೆಗೆಷಿಯಬಲ್ ಮಾಡಿಕೊಡ್ತೀನಿ, ಇನ್ನೂ ಕಮ್ಮಿ ಆಗ್ತದೆ.
ಆನ್ ಟೇಬಲ್ ಬಂದರೆ ಇನ್ನೂ ಕಮ್ಮಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಮಹೇಂದ್ರ ಜೀತೋಗಳ ಫುಲ್ ಅಡ್ಡಾನೆ ಅಂತಾನೆ ಹೇಳ್ಬೋದು. ಎಲ್ಲ ಆಲ್ಮೋಸ್ಟ್ ಆಲ್ ಮಹೇಂದ್ರ ಜೀತೋಗಳಿದೆ. ಸೊ ಬೇರೆ ಗಾಡಿಗಳಿದೆ, ಬಟ್ ಜೀತೋ ಸ್ವಲ್ಪ ಜಾಸ್ತಿ ಇದೆ. ಸೊ ಕೆ ಜೀರೋ ನೈನ್ ಅಂದ್ರೆ ಮೈಸೂರು ನೋಂದಾಯಿತ ವೆಹಿಕಲ್ ಆಗಿರುತ್ತೆ ಇದು. ಸೊ ಇದು ಕೂಡ ತುಂಬಾ ಜಾಸ್ತಿ ಯೂಸೇ ಆಗಿಲ್ಲ ಅನ್ಕೋತೀನಿ ಗಾಡಿ. ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು, ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಸೊ ಕಲರು ತುಂಬಾ ಚೆನ್ನಾಗಿದೆ ಇದು. ಜೀತೋ ಪ್ಲಸ್ ಇದೆ, ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲ್ ಇದು. ಸೊ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು, ತುಂಬಾ ನೀಟ್ ಕಂಡೀಷನ್ ಆಗಿದೆ ಇದು. ಸೊ ಟೈರ್ ಕಂಡೀಷನ್ ಎಲ್ಲ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಸೊ ಚಾರ್ಸಿ ಕೂಡ ತುಂಬಾ ನೀಟ್ ಆಗಿದೆ, ತೊಟ್ಟಿ ಕೂಡ ವೆಲ್ ಮೇಂಟೈನ್ ಆಗಿದೆ ಇದು. ಜೀತೋ ಪ್ಲಸ್ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಮೈಸೂರು ನೋಂದಾಯಿತ ವೆಹಿಕಲ್ ಆಗಿರುತ್ತೆ ಇದು.